ನೀವು ನೋಡ್ತಾ ಇದ್ದೀರಾ EDENS NEWS, ನಾನು ಅನುಷಾ. ಇಂದು ದಕ್ಷಿಣ ಶಿಕ್ಷಕರ ಕ್ಷೇತ್ರದ ಚುನಾವಣೆ ಪ್ರಕ್ರಿಯೆ ಆರಂಭಗೊಂಡಿದ್ದು, ಬೆಳಗ್ಗೆ 8ರಿಂದ ಸಂಜೆ 4 ಗಂಟೆಯವರೆಗೂ ಕೂಡ ಮತ ಚಲಾಯಿಸಲು ಮಳವಳ್ಳಿ ತಾಲೂಕಿನ ಕಚೇರಿಯಲ್ಲಿ ಶಿಕ್ಷಣ ಮತದಾನಕ್ಕೆ ಕೊಠಡಿಯನ್ನ ಸೂಕ್ತ ವ್ಯವಸ್ಥೆ ಮಾಡಲಾಗಿದೆ. ಇನ್ನು ಪೊಲೀಸ್ ಬಿಗಿ ಭದ್ರತೆಯೊಂದಿಗೆ ಮತದಾನ ಮಾಡಲು ತಾಲೂಕು ಆಡಳಿತ ಸಿದ್ಧಗೊಂಡಿದ್ದು, ಮತದಾನ ಮಾಡಲು ಶಿಕ್ಷಕರು ಉತ್ಸಾಹವನ್ನ ತೋರ್ತಾ ಇದ್ದು, ಕಾರ್ಯಕರ್ತರು ಅಭ್ಯರ್ಥಿ ಪರ ಶಿಕ್ಷಕರನ್ನ ಮನವೊಲಿಸಿದ್ದಾರೆ. ದಕ್ಷಿಣ ಶಿಕ್ಷಕರ ಕರ್ನಾಟಕ ವಿಧಾನ ಪರಿಷತ್ ದ್ವೈವಾರ್ಷಿಕ ಚುನಾವಣೆ ಮತಗಟ್ಟೆಗೆ 23ರಲ್ಲಿ ಚುರುಕಿನ ಮತದಾನ ಆರಂಭಗೊಂಡಿದೆ.
ಈ ದಿನ ನಾವು ದಕ್ಷಿಣ ಕ್ಷೇತ್ರದ MLC election 8 ಗಂಟೆಗೆ ಸ್ಟಾರ್ಟ್ ಆಗಿದೆ. 4 ಗಂಟೆವರೆಗೂ ಅವಕಾಶ ಇರುತ್ತದೆ. ಬಿಗಿ ಪೊಲೀಸ್ ಬಂದೋಬಸ್ತ್ ಇದೆ. ಎಲ್ಲರೂ ಯಾರು ರಿಜಿಸ್ಟರ್ಡ್ ಮಾಡಿ.
ಮಂಗಳೂರಿನ ಕಂಕನಾಡಿ ಬಳಿ ಸಾರ್ವಜನಿಕವಾಗಿ ಅನುಮತಿ ರಹಿತ ನಮಾಜ್ ಪ್ರಕರಣಕ್ಕೆ ಸಂಬಂಧಿಸಿದಂತೆ ಬಿ ರಿಪೋರ್ಟ್ ಅನ್ನ ರದ್ದು ಕೋರಿ ಹಾಗೂ ಈ ಪ್ರಕರಣದಲ್ಲಿ ಅಮಾನತಾಗಿರುವಂತಹ ಪೊಲೀಸ್ ಅಧಿಕಾರಿಗಳ ಅಮಾನತನ್ನ ರದ್ದು ಕೋರಿ ಮನವಿ ಪತ್ರವನ್ನ ಸಲ್ಲಿಸಿದ್ದಾರೆ. ರಾಜ್ಯ ಸರ್ಕಾರ ಹಿಂದೂಗಳ ಮೇಲೆ ತಾರತಮ್ಯ ಮತ್ತೆ ದ್ವೇಷ ನಿಲ್ಲಿಸುವಂತೆ ಕೋರಿ ಹಾಗೂ ವಿಶ್ವ ಹಿಂದೂ ಪರಿಷತ್ ನಾಯಕ ಶರಣ್ ಪುಂಗಲ್ ವಿರುದ್ಧ ಮಾಡಿರುವಂತಹ ಪ್ರಕರಣ ರದ್ದು ಕೋರಿ ಕರ್ನಾಟಕ ರಾಜ್ಯ ರಾಜ್ಯಪಾಲ ತಾವರ್ ಚಂದ್ ಗೆಹ್ಲೋಟ್ ಅವರಿಗೆ ಅರ್ಜಿಯನ್ನ ಸಲ್ಲಿಸಿದ್ದಾರೆ. ಬೆಂಗಳೂರಿನಲ್ಲಿ ಉತ್ತಮ ಮಳೆಯಾಗಿದೆ. ಆದ್ರೆ ಮಳೆಯಿಂದಾಗಿ ಬಹಳ ಕಡೆ ಮರಗಳು ಧರೆಗುರುಳಿದ್ದು ಎಲ್ಲೆಲ್ಲಿ ಟ್ರಾಫಿಕ್ ಜಾಮ್ ಆಗಿದೆ, ಅದನ್ನ ಕ್ಲಿಯರ್ ಮಾಡುತ್ತಿದ್ದಾರೆ. ಇನ್ನು ಮಳೆಯಿಂದಾಗಿ ರಸ್ತೆಯಲ್ಲಿ 2ರಿಂದ 3 ಅಡಿ ನೀರು ನಿಂತಿದ್ದು, ನೀರಿನಿಂದಾಗಿ ನಾನು ಬರ್ತಿರುವ ಸಹ ಸಮಸ್ಯೆ ಆಗ್ತಾ ಇದೆ. ನಾನು ಇನ್ನು ವೆಹಿಕಲ್ ಬರಲಿಕ್ಕೆ ಕೂಡ ಸಮಸ್ಯೆ ಆಗ್ತಾ ಇದೆ. ವಿಧಾನಸೌಧದ ಬಳಿಯಲ್ಲಿ ಮರ ಬಿದ್ದು ನನ್ನ ಅಧಿಕಾರಿಗಳು ಅದರ ಬಗ್ಗೆ ಜಾಗೃತಿ ವಹಿಸಬೇಕು, ಕೆಲಸ ಮಾಡುತ್ತಿದ್ದಾರೆ ಅಂತ ಡಿಸಿಎಂ ಡಿಕೆ ಶಿವಕುಮಾರ್ ಹೇಳಿಕೆಯನ್ನ ನೀಡಿದ್ದಾರೆ.
ಹಾಂ ಸರ್.
ತಗೊಂಡಿದ್ದೀವಿ. ನಾಮಿನೇಷನ್.
ಅದಷ್ಟೇ ಚರ್ಚೆ ಆಗಿದೆ ಸರ್. ಶಾಸಕರ ಅನುದಾನ ಅದೇನಾದ್ರು ಚರ್ಚೆ ಆಯ್ತಾ ಸರ್?
ಯಾವ ಚರ್ಚೆ?
Okay sir.
ಅದೇ ಏನಿಲ್ಲ, ನಾಳೆ ನಾಮಿನೇಷನ್ ಬೆಳಗ್ಗೆ 10 ಗಂಟೆಗೆ ಎಲ್ಲರಿಗೂ ಬರಕ್ಕೆ ಹೇಳಿದ್ದೀನಿ ಸಿಎಂ.
ಹಾಂ ಸರ್.
ತಗೊಂಡಿದ್ದೀವಿ. ನಾಮಿನೇಷನ್.
ಅದಷ್ಟೇ ಚರ್ಚೆ ಆಗಿದೆ ಸರ್. ಶಾಸಕರ ಅನುದಾನ ಅದೇನಾದ್ರು ಚರ್ಚೆ ಆಯ್ತಾ ಸರ್?
ಯಾವ ಚರ್ಚೆ?
Okay sir.
ಅದೇ ಏನಿಲ್ಲ, ನಾಳೆ ನಾಮಿನೇಷನ್ ಬೆಳಗ್ಗೆ 10 ಗಂಟೆಗೆ ಎಲ್ಲರಿಗೂ ಬರಕ್ಕೆ ಹೇಳಿದ್ದೀನಿ ಸಿಎಂ.
ಹಾಂ ಸರ್.
ಇದ್ದೀವಿ. ನಾಳೆ ನಾಮಿನೇಷನ್ ಫೈಲ್.
ಅದಷ್ಟೇ ಚರ್ಚೆ ಆಗಿದೆ ಸರ್. ಶಾಸಕರ ಅನುದಾನ ಅದೇನಾದ್ರು ಚರ್ಚೆ ಆಯ್ತಾ ಸರ್?
ಯಾವ ಚರ್ಚೆ ಇಲ್ಲ.
Okay sir.
ಸಭೆ ಏನಿಲ್ಲ. ನಾಳೆ ನಾಮಿನೇಷನ್ ಬೆಳಗ್ಗೆ 10 ಗಂಟೆಗೆ ಎಲ್ಲರಿಗೂ ಬರೋಕೆ ಹೇಳಿದ್ದೀನಿ CL.
ಹಾಂ ಸರ್.
ಎಲ್ಲರ ಕೈಲೂ ಸಿಗ್ನೇಚರ್ ತಗೋಬೇಕಾಯ್ತು. 75 ಜನ ಸಿಗ್ನೇಚರ್ ತಗೊಂಡಿದ್ದೀವಿ. ನಾಳೆ ನಾಮಿನೇಷನ್ ಫೈಲ್.
ಅದಷ್ಟೇ ಚರ್ಚೆ ಆಗಿದೆ ಸರ್. ಶಾಸಕರ ಅನುದಾನ ಅದೇನಾದ್ರು ಚರ್ಚೆ ಆಯ್ತು? ಓಕೆ.
ಬೆಂಗಳೂರಿನಲ್ಲಿ ಒಳ್ಳೆ ಮಳೆ ಆಗ್ತಾ ಇದೆ. ನಮ್ಮ ಅಧಿಕಾರಿಗಳೆಲ್ಲ ಬಹಳ ಅಲರ್ಟ್ ಆಗಿದ್ದಾರೆ. ಬಹಳ ಕಡೆ ಮಳೆ, ಮರಗಳು ಕೂಡ ರೋಡ್ ಬಿದ್ದಿದೆ. ಸೊ ಎಲ್ಲ ಜಾಗೃತಿಯಾಗಿ ಎಲ್ಲೆಲ್ಲಿ ಟ್ರಾಫಿಕ್ ಕಂಟ್ರೋಲ್ ಮಾಡಬೇಕು, ಅದಕ್ಕೆಲ್ಲ ಈಗಾಗಲೇ ವ್ಯವಸ್ಥೆಯನ್ನ ನಮ್ಮ ಅಧಿಕಾರಿಗಳೆಲ್ಲ ಮಾಡ್ತಾ ಇದ್ದಾರೆ. ಕಂಟ್ರೋಲ್ ರೂಮಲ್ಲಿ ಕೂಡ ನಾನು ವಾಚ್ ಮಾಡಿದ್ದೀನಿ. ಕಂಟ್ರೋಲ್ ರೂಮಲ್ಲೂ ಆಕ್ಟಿವ್ ಆಗಿ ಎಲ್ಲ ಇನ್ಫಾರ್ಮೇಶನ್ ತಗೊಳ್ತಾ ಇದ್ದಾರೆ. ಎಲ್ಲೆಲ್ಲಿ ಟ್ರಾಫಿಕ್ ಇದೆ, ಎಲ್ಲೆಲ್ಲಿ ನೀರು ನಿಂತುವಂತ ಸಂದರ್ಭ ಇದೆ, ಅದನ್ನೆಲ್ಲ ಅಪ್ಡೇಟ್ ಮಾಡ್ತಾ ಇದ್ದಾರೆ. ಆಗಿದೆ, ಆಗ್ತಾ ಇದೆ. ಜಾಸ್ತಿ ಮಳೆ ಬರ್ತಾ ಇದೆ. ಇಲ್ಲೇ ನಾನು ಇಲ್ಲಿ ಬರ್ಬೇಕಾದ್ರೆ, ಈ ಮೀಟಿಂಗ್ ಬರ್ಬೇಕಾದ್ರೆ ನನಗೆ ನನ್ನ ವೆಹಿಕಲೇ ಬರೋಕ್ಕಾಗ್ತಿರ್ಲಿಲ್ಲ. ರೋಡಲ್ಲೇ 2.5 ಅಡಿ, 3 ಅಡಿ ನೀರಿತ್ತು. ವಿಧಾನಸೌಧ ಎಂಟ್ರೆನ್ಸ್ ಅಲ್ಲೇ, ಇಲ್ಲಿ ಬಸವೇಶ್ವರ ಸರ್ಕಲ್ ಮರ ಬಿದ್ದೋಗಿತ್ತು. ಸೊ ನನಗೆ ತೊಂದರೆ ಆಯ್ತು. ಆದ್ರೂ ನಮ್ಮ ಅಧಿಕಾರಿಗಳೆಲ್ಲ ನಾವು ಮಾಡ್ತಾ ಇದೀವಿ. ನಾನು ಈಗ ರಾತ್ರಿ ಎಲ್ಲ ವಾಚ್ ಮಾಡ್ತೀನಿ.
ಸರ್, ಸಭೆ ಸರ್, ಸಭೆ ಮಾಡಿ. ಓಕೆ.
ಬೆಂಗಳೂರಿನಲ್ಲಿ ಒಳ್ಳೆ ಮಳೆ ಆಗ್ತಾ ಇದೆ. ನಮ್ಮ ಅಧಿಕಾರಿಗಳೆಲ್ಲ ಬಹಳ ಅಲರ್ಟ್ ಆಗಿದ್ದಾರೆ. ಬಹಳ ಕಡೆ ಮಳೆ, ಮರಗಳು ಕೂಡ ರೋಡ್ ಬಿದ್ದಿದೆ. ಸೊ ಎಲ್ಲ ಜಾಗೃತಿಯಾಗಿ ಎಲ್ಲೆಲ್ಲಿ ಟ್ರಾಫಿಕ್ ಕಂಟ್ರೋಲ್ ಮಾಡಬೇಕು, ಅದಕ್ಕೆಲ್ಲ ಈಗಾಗಲೇ ವ್ಯವಸ್ಥೆಯನ್ನ ನಮ್ಮ ಅಧಿಕಾರಿಗಳೆಲ್ಲ ಮಾಡ್ತಾ ಇದ್ದಾರೆ. ಕಂಟ್ರೋಲ್ ರೂಮಲ್ಲಿ ಕೂಡ ನಾನು ವಾಚ್ ಮಾಡಿದ್ದೀನಿ. ಕಂಟ್ರೋಲ್ ರೂಮಲ್ಲೂ ಆಕ್ಟಿವ್ ಆಗಿ ಎಲ್ಲ ಇನ್ಫಾರ್ಮೇಶನ್ ತಗೊಳ್ತಾ ಇದ್ದಾರೆ. ಎಲ್ಲೆಲ್ಲಿ ಟ್ರಾಫಿಕ್ ಇದೆ, ಎಲ್ಲೆಲ್ಲಿ ನೀರು ನಿಂತುವಂತ ಸಂದರ್ಭ ಇದೆ, ಅದನ್ನೆಲ್ಲ ಅಪ್ಡೇಟ್ ಮಾಡ್ತಾ ಇದ್ದಾರೆ. ಆಗಿದೆ, ಆಗ್ತಾ ಇದೆ. ಜಾಸ್ತಿ ಮಳೆ ಬರ್ತಾ ಇದೆ. ಇಲ್ಲೇ ನಾನು ಇಲ್ಲಿ ಬರ್ಬೇಕಾದ್ರೆ, ಈ ಮೀಟಿಂಗ್ ಬರ್ಬೇಕಾದ್ರೆ ನನಗೆ ನನ್ನ ವೆಹಿಕಲೇ ಬರೋಕ್ಕಾಗ್ತಿರ್ಲಿಲ್ಲ. ರೋಡಲ್ಲೇ 2.5 ಅಡಿ, 3 ಅಡಿ ನೀರಿತ್ತು.
ಈಗ ಬ್ರೇಕ್ ನಂತರ ಲೋಕಲ್ ಫೋಕಸ್ ಮತ್ತೆ ಮುಂದುವರಿಯುತ್ತೆ.
ಪರ್ಲ್ ದೂರ ಶಿಕ್ಷಣ ಕೇಂದ್ರ, Pearl Correspondence Institution, Bharat School of Institution ವತಿಯಿಂದ ದ್ವಿತೀಯ ಪಿಯುಸಿಯ ನೇರ ಪರೀಕ್ಷೆಯ ಸೌಲಭ್ಯ. ನೀವು 10ನೇ ತರಗತಿಯ ನಂತರ ಶಿಕ್ಷಣದಿಂದ ವಂಚಿತರಾಗಿದ್ದೀರಾ? ಪ್ರಥಮ ಪಿಯುಸಿಯ ನಂತರ ಶಿಕ್ಷಣ ಮುಂದುವರೆಸಲು ಆಗಲಿಲ್ವಾ? ದ್ವಿತೀಯ ಪಿಯುಸಿ ಫೇಲ್ ಆಗಿದ್ದೀರಾ? ಡ್ರಾಪ್ಔಟ್ ಆಗಿದ್ದೀರಾ? ಚಿಂತಿಸಬೇಡಿ, ಇದೀಗ ಸುವರ್ಣ ಅವಕಾಶ. Bharat Institution of Schooling Education Karnataka ಸರ್ಕಾರದಿಂದ ಮಾನ್ಯತೆ ಪಡೆದಿದೆ. Approved and recognised by Government of Karnataka. ದ್ವಿತೀಯ ಪಿಯುಸಿಯ ನೇರ ಸೌಲಭ್ಯ ನಮ್ಮಲ್ಲಿ ಲಭ್ಯವಿರುತ್ತದೆ. ಸೌಲಭ್ಯಗಳು: ಎಲ್ಲ ಸರ್ಕಾರಿ ಹುದ್ದೆಗಳಿಗೆ ಅಪ್ಲೈ ಮಾಡಬಹುದು. ಯಾವುದೇ ಖಾಸಗಿ, ಅನುದಾನಿತ, ಸರ್ಕಾರಿ ಪದವಿ ಕಾಲೇಜುಗಳಲ್ಲಿ ವಿದ್ಯಾಭ್ಯಾಸ ಮುಂದುವರೆಸಬಹುದು. ಅಂದರೆ ಯಾವುದೇ ಡಿಗ್ರಿ ಕಾಲೇಜುಗಳಲ್ಲಿ ಅಡ್ಮಿಷನ್ ಪಡೆಯಬಹುದು. ನಿಮ್ಮ ಪ್ರಮೋಷನ್ ಹುದ್ದೆಗಳಿಗೆ ಸಹಕಾರಿಯಾಗುತ್ತದೆ. ಎಲ್ಲ ಖಾಸಗಿ ಕಂಪನಿಗಳಲ್ಲಿ ಉದ್ಯೋಗದ ಅವಕಾಶ ಪಡೆಯಬಹುದು. ವಿಶೇಷ ಸೂಚನೆ: ನಮ್ಮಲ್ಲಿ ವಿದ್ಯಾರ್ಥಿಗಳು ಉತ್ತೀರ್ಣರಾಗಿ ಉದ್ಯೋಗದ ಅವಕಾಶಗಳನ್ನು ಪಡೆದಿರುತ್ತಾರೆ. 10ನೇ ತರಗತಿ ನೇರ ಪರೀಕ್ಷೆ, ದ್ವಿತೀಯ ಪಿಯುಸಿ ನೇರ ಪರೀಕ್ಷೆ, BCom, BA, BBA, BSc, BCA, MCom, MBA, MA, MSc ಕೋರ್ಸ್ಗಳ ಅಡ್ಮಿಷನ್ ಓಪನ್ ಆಗಿದೆ. ಕೋರ್ಸ್ಗಳ 2024ರ ಅಡ್ಮಿಷನ್ ಓಪನ್ ಆಗಿದೆ. ನೋಂದಾವಣಿಗಾಗಿ ಸಂಪರ್ಕಿಸಿ 9164159991.
ಬ್ರೇಕ್ ನಂತರ ಲೋಕಲ್ ಫೋಕಸ್ಗೆ ಮತ್ತೆ ಸ್ವಾಗತ. ಕಾಂಗ್ರೆಸ್ನ ಶಾಸಕಾಂಗ ಸಭೆಯು ಬೆಂಗಳೂರಿನ ಖಾಸಗಿ ಹೋಟೆಲ್ನಲ್ಲಿ ನಡೆದಿತ್ತು. ಇನ್ನು ಸಭೆಯಲ್ಲಿ ಸಿಎಂ ಮತ್ತೆ ಡಿಸಿಎಂ ಸೇರಿದಂತೆ ಶಾಸಕರು, ಸಚಿವರು ಹಾಜರಾಗಿದ್ದು, ಸಭೆಯಲ್ಲಿ ಸಿಎಂ ಸಿದ್ದರಾಮಯ್ಯ ಪರಿಷತ್ ಅಭ್ಯರ್ಥಿಗಳನ್ನ ಪರಿಚಯಿಸಿದ್ರು. ಪರಿಷತ್ ಅಭ್ಯರ್ಥಿಗಳ ನಾಮಪತ್ರ ಸಲ್ಲಿಕೆ ಆಗಮಿಸುವಂತೆ ಶಾಸಕರಿಗೆ ಮನವಿಯನ್ನ ಮಾಡಿದ್ರು. ಸಭೆಗೆ ಸಚಿವ ನಾಗೇಂದ್ರ ಗೈರಾಗಿರೋದು ಎಲ್ಲರಲ್ಲೂ ಕುತೂಹಲವನ್ನ ಮೂಡಿಸಿತು. ಒಂದು ವೇಳೆ 13ನೇ ತಾರೀಕಿನಂದು ಚುನಾವಣೆ ನಡೆಯಿದ್ರೆ ಮತದಾನವನ್ನ ಮಾಡಲು ಎಲ್ಲರೂ ಕಡ್ಡಾಯವಾಗಿ ಹಾಜರಾಗಬೇಕು ಅಂತ ಸಿಎಂ ಸಿದ್ದರಾಮಯ್ಯ ಸೂಚನೆಯನ್ನ ಶಾಸಕರಿಗೆ ನೀಡಿದ್ರು. ಕಾಂಗ್ರೆಸ್ ಶಾಸಕಾಂಗ ಸಭೆಯಲ್ಲಿ 1 ಗಂಟೆಯಲ್ಲಿ ಮುಕ್ತಾಯಗೊಂಡಿತು.
ಸ್ವಲ್ಪ ಸೈಡ್, ಸ್ವಲ್ಪ ಸೈಡ್.
ಬೆಂಗಳೂರಿನಲ್ಲಿ ಮಳೆರಾಯನ ಆರ್ಭಟ ಹೆಚ್ಚಾಗಿದ್ದು ಶೇಷಾದ್ರಿಪುರಂ, ವಿಜಯನಗರ, ಮಲ್ಲೇಶ್ವರಂ, ಜಯನಗರ, ಕೋರಮಂಗಲ ಸೇರಿದಂತೆ ನಗರದ ಹಲವೆಡೆ ಭರ್ಜರಿ ಮಳೆಯಾಗಿದೆ. ನಿನ್ನೆ ಸಹ ವರುಣನ ಆರ್ಭಟ ಮುಂದುವರೆದಿದ್ದು ಸಂಜೆಯಾಗುತ್ತಲೇ ಗಾಳಿ ಗುಡುಗು ಸಹಿತ ಮಳೆಯಾಗಿದ್ದು ಅಬ್ಬರ ಮುಂದುವರೆದಿದೆ. ಇಂದು ಸಹ ಮಳೆಯಾಗುವ ಮುನ್ಸೂಚನೆ ಇದೆ. ಅಲ್ಲದೆ ಈ ವಾರ ಪೂರ ಮಳೆಯಾಗುವ ಸಾಧ್ಯತೆ ಇದೆ ಅಂತ ಹವಾಮಾನ ಇಲಾಖೆ ಮುನ್ಸೂಚನೆಯನ್ನ ನೀಡಿದೆ.
हम दोनों साथी हैं।
ಎಲ್ಲೋದ್ರೋ ಏನೋ ಅಂತ ಗಾಬರಿ ಆಗ್ತಾರೆ. ಫುಲ್ ಅಮ್ಮನೂ ಒದ್ದೆ ಆಗ್ಬಿಟ್ಟವ್ರೆ. ಹಿಂಗೆ ಹೇಳಿದ್ರ.
ಇನ್ನು ಸಿಲಿಕಾನ್ ಸಿಟಿಯಲ್ಲಿ ವರುಣನ ಅಬ್ಬರ ಹೆಚ್ಚಾಗ್ತಾನೆ ಇದೆ. ಈ ವಾರ ಪೂರ್ತಿ ಕೂಡ ವರುಣನ ಆರ್ಭಟ ಹೆಚ್ಚಾಗುವಂತ ಸಾಧ್ಯತೆಯನ್ನ ಕೂಡ ಹವಾಮಾನ ಇಲಾಖೆ ಮುನ್ಸೂಚನೆಯನ್ನ ನೀಡಿದೆ. ಈ ಕುರಿತಾಗಿ ಮಾತನಾಡೋದಕ್ಕೆ ನನ್ನೊಟ್ಟಿಗೆ ವರದಿಗಾರ ಮುಬಾರಕ್ ದೂರವಾಣಿ ಸಂಪರ್ಕದಲ್ಲಿದ್ದಾರೆ. ಮುಬಾರಕ್, ಇನ್ನು ಏನು ಸಿಲಿಕಾನ್ ಸಿಟಿಯಲ್ಲಿ ವರುಣನ ಆರ್ಭಟ ಹೇಗಿದೆ? ಇನ್ನು ಏನೆಲ್ಲ ಅತಂತ್ರವನ್ನ ಸೃಷ್ಟಿ ಮಾಡಿದೆ ವರುಣನ ಆರ್ಭಟದಿಂದ?
ಏನು ಅನುಷಾ, ಏನು ಮುಂಗಾರು ನಿನ್ನೆಯಿಂದ ರಾಜ್ಯಾದ್ಯಂತ ಶುರುವಾಗಿದೆ. ಇದು ಬೆಂಗಳೂರು ನಗರದಲ್ಲಿ ನಿನ್ನೆ ರಾತ್ರಿಯಿಂದ ಅತಿ ಹೆಚ್ಚಾಗಿ ಮಳೆ ಸುರಿದಿರುವ ಪರಿಣಾಮ ಅಲ್ಲಲ್ಲಿ ಮರಗಳು ಸಹ ಕೆಳಗೆ ಬಿದ್ದಿದ್ದು ಹಾಗೂ ಏನು ಚರಂಡಿಗಳಲ್ಲಿ ಹೂಳು ಮತ್ತೆ ಏನು ಕಸ ಎಲ್ಲ ಕ್ಲೀನ್ ಮಾಡದಿರೋ ಸಂದರ್ಭದಲ್ಲಿ ಚರಂಡಿಗಳು ತುಂಬಿ ರಸ್ತೆಗಳೆಲ್ಲ ನೀರಾಗಿದೆ ಅನುಷಾ.
ಇನ್ನು ಇನ್ನೂ ಒಂದ್ ವಾರ ಕೂಡ ಇದೇ ರೀತಿಯಾಗಿ ಮಳೆ ಮುಂದುವರಿಯುತ್ತೆ ಅಂತ ಹವಾಮಾನ ಇಲಾಖೆ ಮುನ್ಸೂಚನೆಯನ್ನ ನೀಡಿದೆ ಅಲ್ವಾ? ಈಗ ಹೇಗಿದೆ ಮಳೆ ಬೆಂಗಳೂರಿನಲ್ಲಿ? ಯಾವ ರೀತಿಯಾಗಿ ಮಳೆ ಆರ್ಭಟ ಇದೆ?
ಸದ್ಯಕ್ಕೆ ಮಳೆ ಈಗ ಸದ್ಯಕ್ಕೆ ನಿಂತಿದೆ. ಸಂಜೆ ಹೊತ್ತಿಗೆ ಮಳೆ ಶುರು ಆಗ್ತದೆ ಅನುಷಾ. ಶುರು ಆದಾಗೆಲ್ಲ ಜಾಸ್ತಿ ಮಳೆ, ರಾತ್ರಿ ಎಲ್ಲ ಮಳೆ ಸುರಿಯೋದ್ ಪರಿಣಾಮ ಎಲ್ಲ ರಸ್ತೆಗಳೆಲ್ಲ ನೀರು ತುಂಬಿಕೊಂಡಿದೆ. ಮತ್ತೆ ರಾಜಕಾರಣಿಗಳ ಒತ್ತುವರಿ ಇಲ್ಲಿ ನಗರದಲ್ಲಿ ಪ್ರಮುಖವಾಗಿ ಕಾಡ್ತಾ ಇರುವಂತಹದ್ದು. ರಾಜಕಾರಣಿಗಳ ಒತ್ತುವರಿ ಏನು ಮಳೆ ಬಂದಾಗ ಮಾತ್ರ ರಾಜಕಾರಣಿಗಳು, ಅಧಿಕಾರಿಗಳು ಅದರ ಬಗ್ಗೆ ಆಸಕ್ತಿ ತೋರ್ತಾರೆ. ಮತ್ತೆ ಮಳೆ ನಿಂತ ಮೇಲೆ ಅದ್ರ ಬಗ್ಗೆ ಆಸಕ್ತಿಯನ್ನ ತೋರೋದೇ ನಿಲ್ಲಿಸ್ಬಿಡ್ತಾರೆ ಅನುಷಾ. ಇದರಿಂದ ಅತ್ಯಂತ ದುಷ್ಪರಿಣಾಮಗಳು ಹಾಗೂ ಅತಿ ಹೆಚ್ಚಾಗಿ ಟ್ರಾಫಿಕ್ ಕೂಡ ಉಂಟಾಗ್ತಾ ಇದೆ ಅನುಷಾ.
ಎಸ್, ಧನ್ಯವಾದಗಳು ಮುಬಾರಕ್ ನಿಮ್ಮೆಲ್ಲ ಮಾಹಿತಿಗಾಗಿ. ಎಸ್, ಇನ್ನೇನು ರಾಜ್ಯದಲ್ಲಿ ಮಳೆಯಾಗುವಂತ ಸುದ್ದಿ ಸೂಚನೆ ಇರುವಂತದ್ದು. ಇನ್ನು ಬೆಂಗಳೂರಿನಲ್ಲೂ ಕೂಡ ಇನ್ನೂ ಒಂದು ವಾರ ಇದೇ ರೀತಿಯಾಗಿ ಮಳೆ ಮುಂದುವರಿಯುತ್ತೆ. ಇಂದು ಸಹ ಏನು ಗಾಳಿ ಮತ್ತೆ ಗುಡುಗು ಸಹಿತ ಮಳೆಯಾಗಿದೆ. ವಾರ ಪೂರ್ತಿ ಮಳೆಯಾಗುವಂತಹ ಮುನ್ಸೂಚನೆಯನ್ನ ಹವಾಮಾನ ಇಲಾಖೆ ನೀಡಿದೆ. ಸಿಲಿಕಾನ್ ಸಿಟಿಯಲ್ಲಿ ಮಳೆಯ ಆರ್ಭಟ ಹೆಚ್ಚಾಗಿರುವಂತದ್ದು. ಇದರಿಂದಾಗಿ ಒಂದಷ್ಟು ಮರಗಳು ಧರೆಗುರುಳಿದೆ. ಇದರಿಂದ ಟ್ರಾಫಿಕ್ ಜಾಮ್ ಕೂಡ ಸಮಸ್ಯೆ ಉಂಟಾಗಿರುವಂತದ್ದು. ಮತ್ತೊಂದಿಷ್ಟು ಅವಾಂತರಗಳನ್ನ ಮಳೆ ಸೃಷ್ಟಿ ಮಾಡಿದೆ.
हम दोनों साथी हैं।
ಎಲ್ಲೋದ್ರೋ ಏನೋ ಅಂತ ಗಾಬರಿ ಆಗ್ತಾರೆ. ಫುಲ್ ಅಮ್ಮನೂ ಒದ್ದೆ ಆಗ್ಬಿಟ್ಟವ್ರೆ. ನಿಮ್ಗೆ ಹೇಳಿದ್ರ?
ಇದಿಷ್ಟು ಈಗಿನ ಸುದ್ದಿಯಾಗಿತ್ತು. ಮತ್ತಷ್ಟು ಸುದ್ದಿಗಾಗಿ ನೋಡ್ತಾ ಇರಿ EDENS NEWS. ನಿಮ್ಮೊಂದಿಗೆ ನಾವಿದ್ದೇವೆ.